Hare Krishna. ಅಯೋಧ್ಯದಲ್ಲಿ ಪ್ರಭು ರಾಮಚಂದ್ರರ ದೇವಸ್ಥಾನದ ಉದ್ಘಾಟನೆ ಆಗ್ತಾ ಇದೆ ಮತ್ತು ಪ್ರಭು ರಾಮಚಂದ್ರರ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಆ ಉಪಲಕ್ಷ್ಯದಲ್ಲಿ ಭಗವಂತ ರಾಮಚಂದ್ರನ ಕೆಲವೊಂದು ಗುಣಗಳನ್ನು ಸ್ಮರಿಸೋಣ. ವಾಲ್ಮೀಕಿ ರಾಮಾಯಣದ ಪ್ರಾರಂಭದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಪ್ರಶ್ನೆ ಕೇಳ್ತಾರೆ ನಾರದರಿಗೆ, ಈ ಲೋಕದಲ್ಲಿ ಈ 16 ಗುಣಗಳನ್ನು ಉಳ್ಳಂತಹ ವ್ಯಕ್ತಿ ಯಾರು, ಅವರ ಬಗ್ಗೆ ನನಗೆ ತಿಳಿಬೇಕು ಅಂತ ಪ್ರಶ್ನೆ ಕೇಳ್ತಾರೆ. ಆಗ ನಾರದರು ಅದಕ್ಕೆ ಉತ್ತರವಾಗಿ ಹೇಳ್ತಾರೆ, ಈಗ ಈ ಸಮಯದಲ್ಲಿ ಅಯೋಧ್ಯೆಯಲ್ಲಿ ರಾಮಚಂದ್ರರು ಅವತರಿಸಿದ್ದಾರೆ. ರಾಮಚಂದ್ರರಲ್ಲಿ ಈ 16 ಸದ್ಗುಣಗಳನ್ನು ನಾವು ಕಾಣಬಹುದು ಅಂತ. ಈ 16 ಗುಣಗಳು ಯಾವುವು? ಇವತ್ತು ಮೊದಲೇ ಗುಣವನ್ನು ಚರ್ಚೆ ಮಾಡೋಣ. ಮೊದಲನೇ ಗುಣ ಗುಣವಾನ್, ಎಲ್ಲ ಸದ್ಗುಣಗಳನ್ನು ಉಳ್ಳವನು. ಸೊ ಗುಣವಾನ್ ಈ ಶಬ್ದಕ್ಕೆ ಆಚಾರ್ಯರು ಹೇಳ್ತಾರೆ, ಅತಿ ಶ್ರೇಷ್ಠವಾದ ಗುಣ ಅಂದರೆ ಸೌಶೀಲ್ಯತೆ ಅಂತ. ಸೌಶೀಲ್ಯತೆ ಅಂದ್ರೇನು? ಸೌಶೀಲ್ಯತೆ ಅಂದರೆ ಅತಿ ದೊಡ್ಡ ವ್ಯಕ್ತಿ ಒಬ್ಬ ಕೀಳ ವ್ಯಕ್ತಿಯ ಜೊತೆ ಮೈತ್ರಿಯನ್ನು ಬೆಳೆಸ್ಕೊಳ್ಳುವುದು. ಸೊ ಭಗವಂತ ತನ್ನ ಆಧ್ಯಾತ್ಮಿಕ ಲೋಕದಲ್ಲಿದ್ದಾನೆ, ಆದರೆ ಭಗವಂತ ಈ ಭೂಮಿಗೆ ಅವತರಿಸಿ ನಮ್ಮೆಲ್ಲರ ಜೊತೆ ಬೆರೆತು ನಮಗೆ ತನ್ನ ಸಂಘವನ್ನು ಕೊಡ್ತಾನೆ. ಇದು ಸೌಶೀಲ್ಯತೆ. ಭಗವಂತನನ್ನು ಮರೆತು ನಾವು ಬಂದವರು, ಆದರೆ ನಮಗೆ ಸಂಘವನ್ನು ಕೊಡೋದಕ್ಕೆ ಭಗವಂತ ಅವತರಿಸ್ತಾನೆ. This is ಭಗವಂತನ ಸೌಶೀಲ್ಯತೆ. ಭಗವಂತ ರಾಮಚಂದ್ರರು ಅರಣ್ಯಕ್ಕೆ ಹೋದಾಗ ಅಲ್ಲಿ ಗುಹ ಅನ್ನುವ ರಾಜನ ಜೊತೆ ಮೈತ್ರಿಯನ್ನು ಬೆಳೆಸ್ಕೊತಾರೆ. ಆ ಗುಹ ರಾಜನ ಸೇವೆಯನ್ನು ಸ್ವೀಕರಿಸ್ತಾರೆ. ಅವನು ತುಂಬ ನೀಚ ಜಾತಿಯವನು, ಕಾಡಲ್ಲಿ ವಾಸ ಮಾಡುವವನು. ಸೊ ಅವ್ರ ಜೊತೆ ಮೈತ್ರಿಯನ್ನು ಬೆಳೆಸ್ಕೊತಾರೆ. ಇನ್ನೊಂದು ಉದಾಹರಣೆ ಸುಗ್ರೀವ. ಸುಗ್ರೀವ ವಾನರ ಪ್ರಾಣಿ. ಸುಗ್ರೀವನ ಜೊತೆಯೂ ಕೂಡ ಮಿತ್ರತೆಯನ್ನು ಬೆಳೆಸಿಕೊಂಡು ಸುಗ್ರೀವನಿಗೆ ಸಹಾಯ ಮಾಡ್ತಾರೆ. ಅವರಿಗೆ ರೂಪ ಇಲ್ಲ, ಒಳ್ಳೆ ಮಾತು ಬರೋದಿಲ್ಲ, ವಾನರ ಜಾತಿಯವರು, ಅವರ ಜೊತೆ ಮಿತ್ರ ಬೆಳೆಸ್ಕೊಂಡ್ರು. ಇನ್ನೊಂದು ಉದಾಹರಣೆ ಅಂದರೆ ಶಬರಿ. ಶಬರಿ ಕೂಡ ಕಾಡಲ್ಲಿ ಅವಳು ಆದಿವಾಸಿ ಮಹಿಳೆ, ತಪಸ್ವಿ. ರಾಮಚಂದ್ರರಿಗೋಸ್ಕರ ಅವರು ಕಾಯ್ತಾ ಇದ್ಲು. ರಾಮಚಂದ್ರ ಅವ್ರ ಮನೆಗೆ ಬಂದಾಗ ಶಬರಿ ಭಗವಂತನಿಗೆ ಎಂಜಲು ಬೇರನ್ನು, ಹಣ್ಣನ್ನು ತಿನ್ನಿಸ್ತಾಳೆ. ಭಗವಾನ್ ರಾಮಚಂದ್ರ ಅದನ್ನು ಸ್ವೀಕರಿಸ್ತಾನೆ. ಇದು ಭಗವಂತನ ಮಹಿಮೆ. ಇದನ್ನು ನಾವು ಸ್ಮರಿಸೋಣ. Hare Krishna, ಜೈ ಶ್ರೀರಾಮ್. Hare Krishna.